ಎಲ್ಲರಿಗೂ ಕೂಡ ನಮಸ್ಕಾರ. ನಿಮಗೆ ಇವತ್ತೊಂದು ಗುಡ್ ನ್ಯೂಸ್ ಸಿಗಲಿದೆ. ಹೌದು, ನೀವು ಕೂಡ ಈ ಹೊಸ ವರ್ಷದಲ್ಲಿ ಹೊಸ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಲು ಬಯಸಿದ್ದಲ್ಲಿ ಈ ಕೂಡಲೇ ನೀವು ಸ್ಟಾರ್ಟನ್ನು ಮಾಡಬಹುದಾಗಿದೆ. ಹೌದು, ಕೇವಲ ಅಂದರೆ ಕೇವಲ ಒಂದೂರ ಐವತ್ತು ರೂಪಾಯಿನಿಂದ ನೀವು ಎರಡು ಸಾವಿರ ರೂಪಾಯಿ ತನಕ ಸೀರೆಗಳನ್ನು ಖರೀದಿಯನ್ನು ಮಾಡಿ ಅದನ್ನು ರೀಟೇಲ್ನಲ್ಲಿ ಮನೆಯಲ್ಲೇ ಕುಳಿತು ನೀವು ವ್ಯಾಪಾರವನ್ನು ಮಾಡಬಹುದಾಗಿದೆ. ಈ ವ್ಯಾಪಾರವನ್ನು ಪ್ರಾರಂಭ ಮಾಡಲು ನೀವು ಸೂರತ್ ಹಾಗೂ ಬೆಂಗಳೂರಿಗೆ ಹೋಗುವ ಅವಶ್ಯಕತೆ ಇಲ್ಲ. ಅದರ ಒಂದು ಬೆಲೆಯಲ್ಲಿ ಹಾಗೆ ಅದಕ್ಕಿಂತ ಕಡಿಮೆಯಲ್ಲೇ ನಮ್ಮ ಗದಗ ಜಿಲ್ಲೆಯಲ್ಲಿ ನಿಮಗೆ ಸಿಗಲಿದೆ. ಹೌದು, ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ನೀವು ಕರೆಯನ್ನು ಮಾಡಿದಲ್ಲಿ ಇವರ ಬಳಿ ಎಲ್ಲ ಡೈಲಿ ವೇರ್ನಿಂದ ಕಂಚಿಪುರಂನಲ್ಲಿ ಇರುವ ಸೀರೆಗಳು ಸಿಗಲಿವೆ. ಹೌದು, ಡೈಲಿ ವೇರ್ಗಳು ಜಸ್ಟ್ ಒನ್ನೂರ ಎಪ್ಪತ್ತರಿಂದ ಸ್ಟಾರ್ಟ್ ಆಗಲಿವೆ. ಡೈಲಿ ವೇರ್ ಸೀರೆಗಳನ್ನು ಕೂಡ ನೀವು ಇಲ್ಲಿ ನೋಡಬಹುದಾಗಿದೆ. ನೀವು ಕೂಡ ಈ ಹೊಸ ವರ್ಷದಲ್ಲಿ ಮನೆಯಲ್ಲೇ ಕುಳಿತು ಏನಾದರೂ ಬಿಸ್ನೆಸ್ಸನ್ನು ಮಾಡಲು ಇಷ್ಟಪಟ್ಟಿದ್ದಲ್ಲಿ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕರೆಯನ್ನು ಮಾಡಿ. ಹಾಗೆ ಸ್ಕ್ರೀನ್ನಲ್ಲಿ ನೀವು ನೋಡುವ ಹಾಗೆ ಈ ಒಂದು ಸೀರೆಗಳ ಬೆಲೆ ನೀವು ಮಾರ್ಕೆಟ್ನಲ್ಲಿ ರೀಟೇಲ್ನಲ್ಲಿ ತೆಗೆದುಕೊಳ್ಳಲು ಹೋದಲ್ಲಿ ನಿಮಗೆ ಸಾವಿರದ ಎರಡುನೂರರಿಂದ ಸಾವಿರದ ನಾಲ್ಕುನೂರು ರೂಪಾಯಿ ತನಕ ರೇಟ್ ಹೇಳ್ತಾರೆ. ಆದರೆ ಈ ಒಂದು ಸೀರೆಗಳು ನಿಮಗೆ ಹೋಲ್ಸೇಲ್ನಲ್ಲಿ ಕೇವಲ ಅಂದರೆ ಕೇವಲ ನೈನ್ ಫಿಫ್ಟಿ ರುಪೀಸ್ಗೆ ಸಿಗಲಿದೆ. ಸೀರೆಗಳ ಒಂದು ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿರುತ್ತದೆ, ಯಾವುದೇ ರೀತಿ ರಫ್ ಇರುವುದಿಲ್ಲ. ಸಿಲ್ಕ್ನಲ್ಲಿ ಈ ಒಂದು ಸೀರೆಗಳು ಬರುತ್ತದೆ. ಕಂಚೀಪುರಂ ಸೆಮಿ ಸಿಲ್ಕ್ನಲ್ಲಿ ಈ ಸೀರೆಗಳು ಬರುತ್ತವೆ. ಈ ಕೂಡಲೇ ಈ ಒಂದು ನಂಬರ್ಗೆ ಕಾಲ್ ಮಾಡಿ. ಇದು ಗದಗ ಜಿಲ್ಲೆಯ ಯಮಹ ಶೋರೂಮ್ ಹತ್ತಿರ ಈ ಒಂದು ಶಾಪ್ ಇದೆ. ಈ ಕೂಡಲೇ ಈ ನಂಬರ್ಗೆ ಕರೆಯನ್ನು ಮಾಡಿದಲ್ಲಿ ಮತ್ತಷ್ಟು ಮಾಹಿತಿಯನ್ನು ಅವರು ನಿಮಗೆ ಕೊಡಲಿದ್ದಾರೆ. ಬೇಗನೆ ಕರೆಯನ್ನು ಮಾಡಿ ನೀವು ಕೂಡ ಮನೆಯಲ್ಲೇ ಈ ಹೊಸ ವರ್ಷದಲ್ಲಿ ವ್ಯಾಪಾರವನ್ನು ಶುರುವನ್ನು ಮಾಡಿಕೊಳ್ಳಿ. ಹಾಗೆ ನೀವು ಕೂಡ ಲಾಭವನ್ನು ಗಳಿಸಿಕೊಳ್ಳಬಹುದಾಗಿದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.